ಇವಳು ಸಾಮಾನ್ಯ ಮನುಷ್ಯಳು ಎಂದು ಅನಿಸುತ್ತಿಲ್ಲ. ನಾಗಕನ್ಯರ ಸೆರೆಮನೆಯಲ್ಲಿ ಸಿಲುಕಿದಾಗ ಇರಬೇಕಾದ ಭಯ, ಆತಂಕ ಯಾವುದೂ ಇವಳ ಕಣ್ಣಲ್ಲಿ ಕಾಣಿಸುತ್ತಿಲ್ಲ. ನನಗೆ ಅವಳು ಯಾರು, ಏಕೆ ಇಲ್ಲಿಗೆ ಬಂದಿದ್ದಾಳೆ ಎಂಬ ಸಂಪೂರ್ಣ ವಿವರ ತಿಳಿಯಬೇಕು. ಅವಳ ಪೂರ್ವಪರ ವೃತ್ತಾಂತವನ್ನು ನಾನು ತಿಳಿದುಕೊಳ್ಳಬೇಕು.
ಅಶೋಕ ಸುಂದರಿ, ಅವಳನ್ನು ನೋಡಿದರೆ ಅಷ್ಟು ಸುಲಭವಾಗಿ ಎಲ್ಲವನ್ನೂ ಹೇಳುತ್ತಾಳೆ ಎಂದೆನಿಸುತ್ತಿಲ್ಲ.
ಹೌದು, ಅವಳು ಹೇಳುವವಳಲ್ಲ, ಆದರೆ ನಾವೇ ಹೇಳಿಸಬೇಕು. ನಮ್ಮ ಸಾಮ್ರಾಜ್ಯವನ್ನೇ ಹುಡುಕಿಕೊಂಡು ಬಂದಿದ್ದಾಳೆಂದರೆ ಅವಳ ಯೋಚನೆ ಎಷ್ಟು ದೊಡ್ಡದಿರಬಹುದು. ಅವಳ ಹಿಂದೆ ಇನ್ನೂ ಯಾರ ಕೈವಾಡವಿರಬಹುದು?
ಅವಳು ಹೋರಾಡುತ್ತಿದ್ದ ರೀತಿ ವಿಶೇಷವಾಗಿತ್ತು ನಾಗರಾಣಿ. ನಾಗಕನ್ಯೆಯರು ಜಗತ್ತಿನಲ್ಲಿಯೇ ಶ್ರೇಷ್ಠ ಯುದ್ಧಪಟುಗಳು. ನಮ್ಮ ಒಂದು ಪೆಟ್ಟನ್ನು ಎದುರಿಸುವುದು ತುಂಬಾ ಕಷ್ಟ. ಅಂಥದ್ರಲ್ಲಿ ಏಕಕಾಲದಲ್ಲಿ ಅವಳು ಎಲ್ಲರ ಜೊತೆ ಹೋರಾಡಿದಳು.
ಹ್ಮ್ ನನಗೆ ಅವಳ ಸಾಮರ್ಥ್ಯ ಹೇಗಿದೆ ಎಂಬುದು ಅರ್ಥವಾಗಿದೆ. ಆದರೆ ಅವಳು ಇಲ್ಲಿ ಏಕೆ ಬಂದಿದ್ದಾಳೆ? ಯಾವುದೋ ದೊಡ್ಡ ಉದ್ದೇಶವನ್ನಿಟ್ಟುಕೊಂಡೇ ಇಲ್ಲಿಗೆ ಬಂದಿರಬೇಕು.
ಹಾಗಿದ್ದರೆ ಮುಂದೆ ಏನು ಮಾಡುವುದು? ಕಠಿಣವಾದ ನಿರ್ಧಾರವನ್ನು ತೆಗೆದುಕೊಳ್ಳಲೇಬೇಕು.
ಅವಳನ್ನು ಬೇರೆ ಯಾರೂ ವಿಚಾರಣೆ ಮಾಡುವುದು ಬೇಡ, ನಾನೇ ಮಾಡುತ್ತೇನೆ.
ಯುಗಾದಿ ಹಬ್ಬದ ಆಚರಣೆ ಅದ್ಭುತವಾಗಾಯ್ತಲ್ಲ. ನನಗಂತೂ ಹೋಳಿಗೆ ರುಚಿ ಇನ್ನೂ ಹಾಗೆ ಬಾಯಲ್ಲಿದೆ.
ಅದನ್ನ ಕೇಳಬೇಕಾ ಚಾಮರಾಜ ಸ್ವಾಮಿಗಳೇ? ಆ ಪ್ರಕೃತಿ, ಆ ನದಿ, ಆ ಸಂಭ್ರಮ ನೆನೆಸ್ಕೊಂಡ್ರೆ ಈಗಲೂ ಸಂತೋಷ ಆಗುತ್ತೆ.
ಊರಿನ ಜನ ಎಲ್ಲರೂ ತಮ್ಮ ನೋವಿಂದ ಹೊರಗೆ ಬಂದ್ರ?
ಖಂಡಿತ ಬಂದಿರ್ತಾರೆ. ಬುದ್ಧಿಗಳೇ ಜೊತೆಗಿದ್ದು ಹಬ್ಬ ಮಾಡಿದ್ದಾರೆ ಅಂದ್ಮೇಲೆ ಕೇಳ್ಬೇಕಾ?
ಆದ್ರೂ ಬುದ್ಧಿ, ಜನ ಯಾಕೆ ಇಷ್ಟು ಸಂಕಟ ಪಡೋ ಹಾಗಾಯ್ತು? ಇದಕ್ಕೆಲ್ಲ ಕಾರಣ ಏನು ಬುದ್ಧಿ? ಕೇವಲ ಹೊರಗಿನ ಕಷ್ಟ ಒಂದೇ ಕಾರಣನಾ ಅಥವಾ ಅವ್ರದ್ದು ಏನಾದರೂ ತಪ್ಪಿತ್ತ?
ಎರಡೂ ಕಾರಣಗಳಾಗಿರುತ್ತೆ ಶಂಭುಲಿಂಗ. ಸಾಮಾನ್ಯವಾಗಿ ಸಂಸಾರದ ದುಃಖ, ಕಷ್ಟ, ಸಂಕಷ್ಟ ಇವೆಲ್ಲ ಅನುಭವಕ್ಕೆ ಬರುವಂಥದ್ದು.